ಮಾದಿಗ ಸಮಾಜವೋ ಇಡುವ ಪ್ರತಿ ಹೆಜ್ಜೆಯೋ,
ಮಾದಿಗ ಸಮಾಜವೋ ಇಡುವ ಪ್ರತಿ ಹೆಜ್ಜೆಯೋ,
ಮಾದಿಗ ಸಮುದಾಯವೋ ನಡೆಯುವ ಪ್ರತಿ ನಡುಗೆಯೋ,
ಮಾದಿಗ ಸಮುದಾಯವೋ ನಡೆಯುವ ಪ್ರತಿ ನಡಿಗೆಯೋ,
ಆದಿಜಾಂಬವ ವಂಶವೋ ಆನೆಯ ಬಲವೋ,
ಆದಿಜಾಂಬವ ವಂಶವೋ ಆನೆಯ ಬಲವೋ,
ಮಾತಂಗ ವಂಶವೋ ಮಾದಿಗ ಸಮುದಾಯವೋ,
ಮಾತಂಗ ವಂಶವೋ ಮಾದಿಗ ಸಮುದಾಯವೋ,
ಸೆಡ್ಡು ಒಡೆದು ನಿಂತಿರುವೆವು ನಿಲ್ಲಲಾರಿರಿ ನೀವೋ ಗೆಲ್ಲುವೆವು ನಾವೋ.
ಸೆಡ್ಡು ಹೊಡೆದು ನಿಂತಿರುವೆವು ನಿಲ್ಲಲಾರಿರಿ ನೀವು ಗೆಲ್ಲುವೆವು ನಾವು.
ಅಲಗೆಯ ನೀನಾದವೋ ತಲ್ಲಣಿಸಿತು ಲೋಕವೋ, ಕಮಟೆಯ ನೀನಾದವೋ ಕಲ್ಲಣಿಸಿತು.
ನಮ್ಮ ವಾಹಿನಿಯ ಪರವಾಗಿ ತಮಗೆ ಶುಭ ಹಾರೈಸ್ತೀವಿ. ಯಾರ್ಯಾರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ನಮ್ಮ ಸನ್ಮಾನ್ಯ ಮುಖ್ಯ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಈ ಆದಿಜಾಂಬವ ಅಭಿವೃದ್ಧಿ ನಿಗಮದ ಸಚಿವರಾಗಿರ್ತಕ್ಕಂತಹ ಮಹದೇವಪ್ಪನವರಿಗೆ, ಮುಖ್ಯವಾಗಿ ನಮ್ಮ ಜನಾಂಗದ ನಾಯಕರಾಗಿರ್ತಕ್ಕಂಥ ಎಚ್ ಆಂಜನೇಯರವರು, ಮುನಿಯಪ್ಪನವರು, ತಿಮ್ಮಾಪುರವರು, ನಮ್ಮ ಮಾಜಿ ಎಂ ಪಿಗಳಾಗಿರ್ತಕ್ಕಂಥ ಚಂದ್ರಣ್ಣವರು, ಇನ್ನಿತರ ನಮ್ಮ ಜನಾಂಗದ ಎಲ್ಲ ಎಮ್ ಎಲ್ ಎಗಳು ನನಗೋಸ್ಕರ ಬಂದು ಮುಖ್ಯಮಂತ್ರಿಗಳನ್ನು ಒಪ್ಪಿಸಿ ಈ ಪದವಿನ ನನಗೆ ಕೊಡಿಸಿರೋದಕ್ಕೆ ಜನಾಂಗದ ಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೆ, ಅತಿ ಮುಖ್ಯವಾಗಿ ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ.
ಸರ್,
ನಾನು ಇದೇ ಜನಾಂಗದಲ್ಲಿ ಹುಟ್ಟಿರೋದ್ರಿಂದ ಚಿಂತನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲಮ್ಮ, ಎಲ್ಲ ನಮಗೆ ಗೊತ್ತಿದೆ.
ಯಾಕಂದ್ರೆ ಕಷ್ಟದಿಂದ ಬೆಳೆದು ಬಂದಂಥವ್ರೆ ತಾವು.
ಎಷ್ಟರ ಮಟ್ಟಿಗೆ ಜನಾಂಗಕ್ಕೆ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಸರ್, ನಿಮ್ ಕನ್ಸು.
ಸರ್ಕಾರದ ಸವಲತ್ತುಗಳನ್ನ ಜನಾಂಗಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕ ಪ್ರಯತ್ನ. ಅದ್ರ ಜೊತೆಗೆ ಬಹಳ ಜನ ಬಡವರಿರತಕ್ಕಂಥ ಜನಾಂಗ ನಮ್ಮದು. ಅವರಿಗೆ ಎಲ್ಲರಿಗೂ ಕೂಡ ಒಂದೇ ಸರಿಗೆ ನಾನು ತೃಪ್ತಿಪಡಿಸ್ಲಿಕ್ಕೆ ಆಗದೇ ಇರ್ಬೋದು. ಆದರೆ ತೀರಾ ಕಡುಬಡತನದಿರ್ತಕ್ಕಂಥ ಜನಗಳನ್ನ ಪ್ರಥಮ ಆದ್ಯತೆ ಮೇಲೆ ಈ ಒಂದು ನಿಗಮದಿಂದ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಕೊಡಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ನಿಗಮ.
ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಹಿರಿಯೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ದೀನಿ. ಅದರ ನಂತರ ಸುಮಾರು ಆರು ಚುನಾವಣೆಗಳನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ, ನಾಲ್ಕು ಚುನಾವಣೆಗಳನ್ನು ಚಿತ್ರದುರ್ಗ ಲೋಕಸಭಾ ಚುನಾವಣೆಗಳನ್ನು ಮಾಡಿದ್ದೀನಿ. ಅದರೆಲ್ಲರೂ ಕೂಡ ಅದರಲ್ಲೆಲ್ಲ ಕೂಡ ನಾನು ಟಿಕೆಟ್ ಆಕಾಂಕ್ಷಿಯಾಗಿದ್ದೆ. ಪಕ್ಷ ನನಗೆ ಗುರುತಿಸಿ ಇವತ್ತು ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದೆ. ನಾನು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಮುಂಬರುವ ಸಲ.
ಆಗ್ತದೆ, ಆ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ.
ಅಲಗೆಯ ನೀನಾದವೋ ತಲ್ಲಣಿಸಿತು ಲೋಕವೋ, ತಮಟೆಯ ನೀನಾದವೋ ತಲ್ಲಣಿಸಿತು ಲೋಕವೋ.
ತಮಟೆಯ ನೀನಾದವೋ ತಲ್ಲಣಿಸಿತು ಲೋಕವೋ.
ಮಾದಿಗರ ಸ್ವಾಭಿಮಾನಿ ನೇರಳೆ ಪಾತಾಕೆಯೋ ವಿಜಯದ ಸಂಕೇತವೋ.
ಮಾದಿಗರ ಸ್ವಾಭಿಮಾನಿ ನೇರಳ ಪತಾಕೆಯೋ ವಿಜಯದ ಸಂಕೇತವೋ.